Welcome to Mane Recipe. ಇವತ್ತಿನ ರೆಸಿಪಿ ಬಂದು ಮೆಂತ್ಯ ಚಿಕನ್ ಬಿರಿಯಾನಿ. ಮನೇಲಿ ಈಸಿಯಾಗಿ ಮಾಡೋಣ. ಒಂದು ಕುಕ್ಕರ್ನ ತೊಗೊಳ್ಳಿ, ಅದರಲ್ಲಿ ಒಂದು ನಾಲ್ಕರಿಂದ ಐದು ಸ್ಪೂನಷ್ಟು ಎಣ್ಣೆ, ಒಂದು ಸ್ಪೂನಷ್ಟು ತುಪ್ಪ ಹಾಕ್ಬಿಟ್ಟು ಈರುಳ್ಳಿನ ಕಟ್ ಮಾಡಿ ಹಾಕ್ಕೊಳ್ಳಿ. ನಾನಿಲ್ಲಿ ಎರಡು ಚಕ್ಕೆ, ಎರಡು ಲವಂಗನ ಫ್ಲೇವರ್ಗೋಸ್ಕರ ಆ್ಯಡ್ ಮಾಡಿದ್ದೀನಿ. ಸೊ ಈರುಳ್ಳಿನ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಫ್ರೈ ಆಗಿರೋ ಈರುಳ್ಳಿಗೆ ಮೆಂತ್ಯ ಸೊಪ್ಪು ಒಂದು ಕಟ್ಟಷ್ಟು ಮೆಂತ್ಯ ಸೊಪ್ಪನ್ನ ಆ್ಯಡ್ ಮಾಡಿದ್ದೀನಿ. ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಇದನ್ನು ಆ್ಯಡ್ ಮಾಡಿ ಚೆನ್ನಾಗಿ ಮೆಂತ್ಯ ಸೊಪ್ಪು ಕಪ್ಪಗಾಗೋ ಥರ ನೀವು ಡೀಪ್ ಫ್ರೈ ಮಾಡ್ಕೋಬೇಕು, ಇಲ್ಲಾಂದರೆ ಮೆಂತ್ಯ ಕಹಿ ಬಂದ್ಬಿಡುತ್ತೆ. ಸೊ ಇಷ್ಟು ಫ್ರೈ ಆದಮೇಲೆ ಒಂದು ಕಪ್ಪಷ್ಟು ಟೊಮೆಟೊನ ಆ್ಯಡ್ ಮಾಡ್ಕೊಳ್ಳಿ. ಆ್ಯಡ್ ಮಾಡಿ ನೀಟಾಗಿ ಟೊಮೆಟೊನು ಬೇಯಿಸ್ಕೊಳ್ಳಿ. ಟೊಮೆಟೊ ಬೆಂದಾದಮೇಲೆ ನಾನಿಲ್ಲಿ ಅರ್ಧ ಕೆ ಜಿ ರೈಸ್ ತೊಗೊಳ್ತಾ ಇರೋದ್ರಿಂದ ಕಾಲು ಕೆ ಜಿಯಷ್ಟು ಚಿಕನ್ನ ತೊಗೊಂಡಿದ್ದೀನಿ. ಚಿಕನ್ನ ಹಾಕಿ ಚೆನ್ನಾಗಿ ರೋಸ್ಟ್ ಮಾಡಿ, ಲೋ ಫ್ಲೇಮಲ್ಲೇ ಇಟ್ಕೊಂಡು ರೋಸ್ಟ್ ಮಾಡಿ. ಸೊ ಚೆನ್ನ ನೀಟಾಗಿ ಚಿಕನ್ಗೆಲ್ಲಾನು ಉಪ್ಪು ಮತ್ತು ಮಸಾಲಗಳು ಹಿಡಿಯುತ್ತೆ. ಒಂದು ಸ್ಪೂನಷ್ಟು ಉಪ್ಪನ್ನ ಆ್ಯಡ್ ಮಾಡ್ಕೊಂಡಿದ್ದೀನಿ. ಉಪ್ಪನ್ನ ನೀವು ಇಲ್ಲೇ ಡೈರೆಕ್ಟಾಗಿ ಆ್ಯಡ್ ಮಾಡ್ಕೊಳ್ಳಿ, ಇಲ್ಲ ರೈಸ್ ಆ್ಯಡ್ ಮಾಡಿದ್ಮೇಲೂ ಕೂಡ ಆ್ಯಡ್ ಮಾಡ್ಕೊಬೋದು. ಸ್ವಲ್ಪ ಚೆನ್ನಾಗಿ ಚಿಕನ್ ಬೆಂದಾದಮೇಲೆ ಪುದೀನ ಸೊಪ್ಪು ಮತ್ತು ಕೊತ್ತಂಬರಿ ಸೊಪ್ಪನ್ನ ಸ್ವಲ್ಪ ಆ್ಯಡ್ ಮಾಡ್ಕೊತಾ ಇದ್ದೀನಿ, ಫ್ಲೇವರ್ ಆ್ಯಡ್ ಆಗಲಿ ಅಂತ. ಲೋ ಫ್ಲೇಮಲ್ಲೇ ಬೇಯಿಸ್ತಾ ಬೇಯಿಸ್ತಾ ಇರಿ. ಇಲ್ಲಿ ಐದು ಮಸಾಲ ಪದಾರ್ಥ ತೊಗೊಂಡಿದ್ದೀನಿ. Chilli powder, chicken masala, garam masala, biryani masala, ಧನಿಯಾ ಪೌಡರು, ಇಷ್ಟನ್ನು ತೊಗೊಂಡು ನೀವು ಇಲ್ಲಿ ಎರಡು ಸ್ಪೂನಷ್ಟು ತೊಗೊಂಡು ಎರಡೆರಡು ಸ್ಪೂನಷ್ಟು ಮಸಾಲ ಪದಾರ್ಥಗಳನ್ನ ತೊಗೊಂಡು ಚಿಕನ್ಗೆ ಆ್ಯಡ್ ಮಾಡಿ ಚೆನ್ನಾಗಿ ಮಿಕ್ಸ್ ಮಾಡಿ ಆ್ಯಡ್ ಮಾಡಿಬಿಟ್ಟು ಆದ ಇಷ್ಟು ರೋಸ್ಟ್ ಆದಮೇಲೆ ಒಂದು ಕಪ್ಪಷ್ಟು ಮೊಸರನ್ನ ತೊಗೊಂಡಿದ್ದೀನಿ ನಾನು. ಸೊ ಬ್ಲೆಂಡ್ ಆಗುತ್ತೆ ನೀಟಾಗಿ, ಚಿಕನ್ ಎಲ್ಲ ಸಾಫ್ಟ್ ಆಗುತ್ತೆ. ಹಾಗಾಗಿ ಒಂದು ಕಪ್ಪಷ್ಟು ಮೊಸರನ್ನ ಆ್ಯಡ್ ಮಾಡಿ. ಸೊ ಮೊಸರನ್ನ ಆ್ಯಡ್ ಮಾಡಿಕೊಂಡು ನೀಟಾಗಿ ಲೋ ಫ್ಲೇಮಲ್ಲೇ ಇರಲಿ. ಲೋ ಫ್ಲೇಮಲ್ಲೇ ನೀವು ಬಾಯ್ಲ್ ಮಾಡಿಕೊಂಡ್ರೆ ಚಿಕನ್ ಎಲ್ಲ ಒಳಗಡೆ ಬೇಯುತ್ತೆ, ಇಲ್ಲ ಅಂದರೆ ನಿಮಗೆ ಬೆಂದಿಲ್ದೇ ಇರೋ ಥರ ಫೀಲ್ ಆಗುತ್ತೆ ತಿನ್ಬೇಕಾದ್ರೆ. ಸೊ ಹಾಗಾಗಿ ಒಂದು ಹತ್ತರಿಂದ ಹದಿನೈದು ನಿಮಿಷ ನೀಟಾಗಿ ಲೋ ಫ್ಲೇಮಲ್ಲಿ ಬೇಯಿಸ್ಕೊಳ್ಳಿ. ಬೆಂದಿರೋ ಚಿಕನ್ಗೆ ನೀವು ಅರ್ಧ ಕೆ ಜಿಯಷ್ಟು ಅಕ್ಕಿನ ನಾನು ಇಲ್ಲಿ ಐದು ನಿಮಿಷ ಮುಂಚೆನೇ ನೆನೆಸಿಟ್ಕೊಂಡಿರೋ ಅಕ್ಕಿ ತೊಗೊಂಡಿದ್ದೀನಿ. ಅಕ್ಕಿನ ಚೆನ್ನಾಗಿ ಆ್ಯಡ್ ಮಾಡಿ ಲೋ ಫ್ಲೇಮಲ್ಲೇ ಇಲ್ಲೂ ಕೂಡ ಒಂದು ಐದು ನಿಮಿಷ ಅಕ್ಕಿಗೆ ಮಸಾಲೆ ಹಿಡೀಲಿ ಅಂತ ನೀವು ಚೆನ್ನಾಗಿ ರೋಸ್ಟ್ ಮಾಡಿ. ರೋಸ್ಟ್ ಆದಮೇಲೆ ನೀರನ್ನ ಆ್ಯಡ್ ಮಾಡಬೇಕು. ಸೊ ನೀವು ನೀರು ಆ್ಯಡ್ ಮಾಡೋದಕ್ಕೆ ಮುಂಚೆನೇ ಹಾಟ್ ವಾಟರ್ನ ಪಕ್ಕದಲ್ಲಿ ರೆಡಿ ಮಾಡಿ ಇಟ್ಕೊಳ್ಳಿ. ನೋಡಿ, ಇಲ್ಲಿ ನೀಟಾಗಿ ಅಕ್ಕಿಗೆ ಮಸಾಲೆ ಎಲ್ಲ ಹಿಡಿದಿದೆ, ಚೆನ್ನಾಗಿ ರೋಸ್ಟ್ ಆಗ್ತಾ ಆಗಿದೆ. ಸೊ ಹಾಟ್ ವಾಟರ್ನ ತಗೊಂಡು ಒಂದು ಲೋಟ ಅಕ್ಕಿಗೆ ಎರಡು ಲೋಟ ನೀರಷ್ಟು ಬಿಸಿ ನೀರನ್ನ ನಾನು ಆ್ಯಡ್ ಮಾಡ್ತಾ ಇದ್ದೀನಿ. ಸೊ ಇದೇ ಅಳತೆ ಇದ್ದರೆ ನಿಮಗೆ ನೀಟಾಗಿ ರೈಸು ಚೆನ್ನಾಗಿ ಉದುರು ಉದುರಾಗಿ ಬರುತ್ತೆ. ರೈಸು ಉದುರಾಗಿ ಬರಲಿ ಅನ್ನೋದಕ್ಕೆ ನಾನು ಇಲ್ಲಿ ಹಾಫ್ ಲೆಮನ್ನ ಹಿಂಡ್ತಾ ಇದ್ದೀನಿ. ಹಿಂಡ್ಬಿಟ್ಟು ನೀವು ನೀಟಾಗಿ ಕುಕ್ಕರ್ ಮುಚ್ಚಳನ ಹಾಕಿ ವಿಸಲ್ ಹಾಕಿ ಎರಡು ವಿಸಲ್ ಬರೋ ಥರ ಕೂಗಿಸ್ಕೊಳ್ಳಿ.
ಪ್ರೆಷರ್ ಹೋಗಿದೆ, ಓಪನ್ ಮಾಡ್ತಾ ಇದ್ದೀನಿ. ನೋಡಿ, ಎಷ್ಟು ಚೆನ್ನಾಗಿ ಚಿಕನ್ ಮೆಂತ್ಯ ಚಿಕನ್ ಫ್ಲೇವರ್ ತುಂಬಾ ಚೆನ್ನಾಗಿರುತ್ತೆ. ನೀವು ಒಂದ್ಸರಿ ಮನೇಲಿ ಟ್ರೈ ಮಾಡಿ. ಎಷ್ಟು ಉದುರು ಉದುರಾಗಿ ಬಂದಿದೆ, ಚೆನ್ನಾಗಿ ಆಗಿದೆ ಚಿಕನ್ನು. ಚಿಕನ್ ಕೂಡ ಚೆನ್ನಾಗಿ ಬೆಂದಿದೆ. ಚಿಕನ್ ಬಿರಿಯಾನಿ, ಮೆಂತ್ಯ chicken biryani is ready to eat. ನೀವು ಇದು.